Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಗರ್ಭಿಣಿ ಸ್ತ್ರೀಯರು, ಪ್ರೆಗ್ನೆನ್ಸಿ ಲೇಡೀಸು, ನಮಗೆ ಕೆಮ್ಮಂದರೆ ಮಗು, ನಾವು ಕೆಮ್ಮಿದ್ರೆ ಹೊಟ್ಟೆಲಿರುವಂಥ ಒಂದು ಮಗುಗೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅನ್ನೋರಿಗೆ ಇವತ್ತಿನ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಕೆಲವರು ಎದುರಿಸಿರೋದು ಹಿಂದಿನ ಕಾಲದಲ್ಲಿ ಅವು ಕೆಮ್ಮಬೇಡ ಕೆಮ್ಮಬೇಡ ಅಂತ ಹೇಳ್ತಾರೆ. ಆ ಕೆಮ್ಮನ್ನೆಲ್ಲ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗಲ್ಲ. ಬಟ್ ನೀವು ಕೆಮ್ಮಿದ್ರೆ ಮಗುಗೆ ಏನಾದ್ರು ಪ್ರಾಬ್ಲಮ್ ಆಗುತ್ತಾ ಅಂದರೆ ಖಂಡಿತ ಏನೂ ಪ್ರಾಬ್ಲಮ್ ಆಗೋಲ್ಲ. ನೀವು ಮಾತಾಡೋದಾಗಿರ್ಬೋದು, ಕೆಮ್ಮೋದಾಗಿರ್ಬೋದು, ಈ ಥರ ಏನಾನ ಮಾಡಿದ್ರೆ ಮಗುಗೆ ಲೈಟಾಗಿ ಕೇಳಿಸುತ್ತೆ. 3 ಮಂತ್ಸಿಂದಲೇ ಅದೆಲ್ಲ ಸ್ಟಾಪ್ ಏನು ಸ್ಟಾರ್ಟ್ ಆಗಿರುತ್ತೆ, ಲಿಸನಿಂಗ್ ಅನ್ನೋದು ಸ್ಟಾರ್ಟ್ ಆಗಿರುತ್ತೆ. ಬಟ್ ಹೋಗ್ತಾ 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 ಡೆವಲಪ್ಮೆಂಟ್ ಆಗ್ತಾ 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 ಜಾಸ್ತಿ ಕೇಳಿಸ್ಬೋದು. ಬಟ್ 9 ಮಂತ್ಸ್ವರೆಗೂ ನೀವು ಕೆಮ್ಮೋದ್ರಲ್ಲಿ ಮಾತಾಡೋದ್ರಲ್ಲಿ ಲೈಟಾಗಿ ಮಗುಗೆ ಕೇಳಿಸುತ್ತೆ. ಈಗೇನು ಫೇಸ್ ಟು ಫೇಸ್ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ನೀವು ನೋಡ್ತಾ ಇದ್ದೀರಾ, ಆ ಥರ ಮಗುಗೇನು ಫೇಸ್ ಟು ಫೇಸು ಡೈರೆಕ್ಟಾಗಿ ಮಾತಾಡ್ತಿರುತ್ತಾರೆ, ತೊಂದರೆ ಆಗ್ತಿದೆ ಅನ್ನೋ ಥರ ಏನೂ ಪ್ರಾಬ್ಲಮ್ ಆಗೋಲ್ಲ, ಆರಾಮಾಗಿರ್ಬೋದು ನೀವು. ನಾವೇ ಲೈವಾಗಿ ನೋಡಿರೋ ಪ್ರಕಾರ ಕೆಮ್ಮಬೇಡ ಕೆಮ್ಮಬೇಡ ಅಂತಾರೆ. ಬಟ್ ನೀವು ಮನೆಯಲ್ಲೇ ಮನೆ ಮದ್ದುಗಳನ್ನ ಮಾಡ್ಕೊಬೋದು. ಈಗ ಟೀ ಕುಡಿತಾ ಇದ್ದರೆ ಅದಕ್ಕೆ ಶುಂಠಿ ಹಾಕ್ಕೊಬೋದು, ಇಲ್ಲ ನೀವು ಏನನ್ನ ಬಿಸಿ ಅನ್ನ ತಿಂತಾ ಇದ್ದೀರಾ ಅಂತೇಳಿದ್ರೆ ಅದಕ್ಕೆ ಸ್ವಲ್ಪ ಮೆಣಸು ಹಾಕ್ಕೊಬೋದು. ಈ ಥರ ಕೆಲವೊಂದು ಮನೆ ಮದ್ದುಗಳನ್ನ ಮಾಡ್ಕೊಳ್ಳೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಅದಾದಮೇಲೂ ನಿಮಗೆ ಕಂಟ್ರೋಲ್ ಆಗ್ತಾಯಿಲ್ಲ ಅಂತ ಹೇಳಿದ್ರೆ ನೀವು ಡೈರೆಕ್ಟಾಗಿ ಹೋಗಿ ಡಾಕ್ಟರ್ನ ಒಂದ್ಸರಿ ನೋಡೋದು ತುಂಬ ಒಳ್ಳೆಯದು. ಅವರೇ ಏನು ತೊಗೋಬೇಕು, ಏನು ತೊಗೋಬಾರ್ದು, ಅಥವಾ ಈ ಟ್ಯಾಬ್ಲೆಟ್ ತೊಗೊಳ್ಳಿ ಅಂತ ಸಜೆಸ್ಟ್ ಮಾಡ್ತಾರೆ, ಅದ್ರ ಪ್ರಕಾರ ನೀವು ಫಾಲೋ ಮಾಡ್ಬೋದು. ಈ ಕೆಮ್ಮೋದ್ರಿಂದ ಸ್ವಲ್ಪ ಮಟ್ಟಿಗೆ ಮಗು ಕೇಳಿಸುತ್ತೆ, ಬಟ್ ಒಳಗಡೆ ಯಾವುದೇ ಥರದ ಪ್ರಾಬ್ಲಮ್ ಆಗಲ್ಲ. ಎದ್ದುಕೊಳ್ಳೋ ಅಂಥದ್ದು ಯಾವುದೇ ಒಂದು ಸಂಗತಿ ಮಗು ಮೇಲೆ ಪರಿಣಾಮ ಬೀರೋದಿಲ್ಲ ಅಂತಲೇ ಹೇಳ್ಬೋದು. ಇವತ್ತಿನ ಒಂದು ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ thank you so much. Subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.